ಅಖಂಡ ದೇವದುರ್ಗದ ವೀಕ್ಷಕರಿಗಳ ನಮಸ್ಕಾರ. ಸ್ನೇಹಿತರೆ, ಆಕೆ ಒಬ್ಬ ಭರತನಾಟ್ಯ ಕಲಾಕಾರತೆ. ಆಕೆಗೆ ಕಂಪ್ಯೂಟರ್ ಪ್ರೋಗ್ರಾಮು ಗೊತ್ತು, ದೇವರ ಮುಂದೆ ಕುಂತು ಭಕ್ತಿಯಿಂದ ಪೂಜೆ ಮಾಡೋದು ಗೊತ್ತು. ಮನೆಯಲ್ಲಿದ್ದರೆ ಮಕ್ಕಳಿಗೆ ತಾಯಿ, ಮನೆಯಿಂದ ಹೊರಗಡೆ ಬಂದರೆ ಸಮಾಜ ಸೇವಕಿ ಮತ್ತು ಸನಾತನ ಧರ್ಮದ ಬಗ್ಗೆ ಅಪಾರ ಗೌರವ ಇರುವ ಒಬ್ಬ ಸಾಮಾನ್ಯ ಮಹಿಳೆ. ಸ್ನೇಹಿತರೆ, ಇವತ್ತು ಹೈದರಾಬಾದ್ನಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಒಂದೇ ಕುಟುಂಬದ ಹಿಡಿತದಲ್ಲಿರೋ ಕ್ಷೇತ್ರದಲ್ಲಿ, ಅದರಲ್ಲೂ ಓವೈಸಿ ವಿರುದ್ಧ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸೋಕೆ ಸಿದ್ಧವಾಗಿರೋ ಜನನಾಯಕೆ ಯಾರು ಅಂತೀರಾ ಸ್ನೇಹಿತರೆ? ಅವರೇ ಕೊಂಪೆಲ್ಲ ಮಾಧವಿಲತಾ. ಸ್ನೇಹಿತರೆ, ಹೈದರಾಬಾದ್ ಚುನಾವಣೆಯಲ್ಲಿ ಓವೈಸಿ ವಿರುದ್ಧ ಸ್ಪರ್ಧಿಸೋಕೆ ಸಿದ್ಧವಾಗಿರೋ ಮಾಧವಿಲತಾ ಸುದ್ದಿ ಕೇಳುತ್ತಿದ್ದಂತೆ ಸ್ವತಃ ಓವೈಸಿಗೆ ಭಯವಾಗಿದೆಯಂತೆ. ಅಂತ ಓವೈಸಿಯನ್ನೇ ಭಯಪಡುವ ಮಾಧವಿಲತಾ ಅವರು ಈ ಬಾರಿ ಗೆಲುವು ಸಾಧಿಸುತ್ತಾರಾ? ಇಲ್ಲಿಯವರೆಗೆ ಸೋಲನ್ನೇ ಕಾಣದ ಮಾಧವಿಲತಾ ಅವರು ಈ ಬಾರಿ ಗೆಲ್ಲುತ್ತಾರಾ? ಅಷ್ಟಕ್ಕೂ ಈ ಬಿಜೆಪಿಯವರು ಲೋಕಸಭೆ ಚುನಾವಣೆಗೆ ಮಾಧವಿಲತಾ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಕಾರಣಗಳೇನು? ಅದೆಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ, ದಯವಿಟ್ಟು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮಾಧವಿಲತಾ ಅವರು ಹೈದರಾಬಾದ್ ಓಲ್ಡ್ ಸಿಟಿಯ ಸಂತೋಷ್ ನಗರದಲ್ಲಿ ಜನಿಸಿದವರು. ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಎಂ ಎ ಪಡೆದಿದ್ದಾರೆ. ನಂತರ ಕೋವೆಂಟ್ರಿ ವಿಶ್ವವಿದ್ಯಾಲಯದಲ್ಲಿ ಮಾಸ್ಟರ್ ಡಿಗ್ರಿ ಪಡೆದಿದ್ದಾರೆ ಮತ್ತು ಕೆಲವು ದಿನಗಳ ಕಾಲ ಸಾಫ್ಟ್ವೇರ್ ಸೊಲ್ಯೂಷನ್ ಎಂಬ ಸಂಸ್ಥೆ ನಡೆಸಿದ್ದರು. ನಂತರ ವೀರಿಂಚಿ ಹಾಸ್ಪಿಟಲ್ ಚೇರ್ಮನ್ ಆದ ವಿಶ್ವನಾಥ್ ಕೊಂಪೆಲ್ ಅವರನ್ನು ಮದುವೆಯಾಗಿದ್ದಾರೆ. ಮಾಧವಿಲತಾ ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ದೈವಭಕ್ತಿ ಹೆಚ್ಚು ಹಾಗೂ ಸನಾತನ ಧರ್ಮದ ಬಗ್ಗೆ ತುಂಬ ಗೌರವ ಇರುವ ಮಹಿಳೆಯಾಗಿದ್ದಾಳೆ. ಸ್ನೇಹಿತರೆ, ಮಾಧವಿಲತಾ ಅವರಿಗೆ ಲೋಪಮುದ್ರಾ, ಪರಮಹಂಸ, ಬೋಧನೆ ಎಂಬ ಮೂವರು ಮಕ್ಕಳಿದ್ದಾರೆ. ಮಾಧವಿಲತಾ ಅವರು ಮನೆಯ ಜವಾಬ್ದಾರಿ ನೋಡಿಕೊಂಡು ಅಲ್ಲದೆ ಪತಿಯ ಬಿಸಿನೆಸ್ಗೆ ಸಹಾಯ ಮಾಡುತ್ತಿದ್ದಾರೆ. ಮತ್ತು ಮಾಧವಿಲತಾ ಅವರ ಭರ ಮತ್ತು ಮಾಧವಿಲತಾ ಅವರು ಭರತನಾಟ್ಯ ನೃತ್ಯ ಪ್ರದರ್ಶನವನ್ನು ಸುಮಾರು ನೂರಕ್ಕಿಂತ ಹೆಚ್ಚು ಪ್ರದರ್ಶನ ನೀಡಿದ್ದಾರೆ ಮತ್ತು ಲೋಪಮುದ್ರಾ ಎಂಬ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಸಮಾಜ ಸೇವೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ರಸ್ತೆ ಪ್ರಮಾದವನ್ನು ತಡೆಯುವುದಕ್ಕೆ ಸಾಕಷ್ಟು ಸೌಲಭ್ಯಗಳನ್ನು ನೀಡಿದ್ದಾರೆ. ನಂತರ ತಮ್ಮ ಚಾರಿಟೇಬಲ್ ಟ್ರಸ್ಟ್ನಿಂದ ಸಾಕಷ್ಟು ಬಡವರಿಗೆ ವೈದ್ಯಕೀಯ ನೆರವು ನೀಡಿದ್ದಾರೆ. ಸ್ನೇಹಿತರೆ, ಮಾಧವಿಲತಾ ಅವರು ಸನಾತನ ಧರ್ಮದ ಸಂಸ್ಕೃತಿಯನ್ನು ತಪ್ಪದೇ ಪಾಲಿಸುವವರು, ನಿತ್ಯ ಹಿಂದೂ ಧರ್ಮದ ಬಗ್ಗೆ ಬೋಧನೆ ಮಾಡುವವರು ಮತ್ತು ಸನಾತನ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ ಸರಿಯಾದ ಪ್ರತ್ಯುತ್ತರ ನೀಡುವವರು. ಹೀಗೆ ಹಲವು ಕಾರಣಗಳಿಂದ ದೊಡ್ಡ ಹೆಸರು ಮಾಡಿರುವ ಮಾಧವಿಲತಾ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಪಾರ್ಟಿಗೆ ಸೇರುತ್ತಾರೆ. ಹಲವು ಕಾರ್ಯಕ್ರಮಗಳಲ್ಲಿ ಈ ಬಾರಿ ಲೋಕಸಭೆ ಚುನಾವಣೆಗೆ ಹೈದರಾಬಾದ್ ಓಲ್ಡ್ ಸಿಟಿ ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ ಕೊಟ್ಟರೆ ಓವೈಸಿ ವಿರುದ್ಧ ಸ್ಪರ್ಧಿಸೋಕೆ ನಾನು ಸಿದ್ಧ, ನಿಜವಾದ ಅಭಿವೃದ್ಧಿ ಏನೆಂಬುದು ನಾನು ತೋರಿಸುತ್ತೇನೆ ಎಂದು ಸದಾ ಹೇಳುತ್ತಿದ್ದರು. ಸ್ನೇಹಿತರೆ, ಇದೀಗ ಮಾಧವಿಲತಾ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಸ್ವಲ್ಪ ದಿನಗಳಲ್ಲಿ ದೊಡ್ಡ ಹೆಸರು ಮಾಡಿದ ಮಾಧವಿಲತಾ ಅವರನ್ನ ಜನಗಳು ಒಪ್ಪಿಕೊಳ್ಳುತ್ತಾರಾ? ಅದರಲ್ಲೂ ಓವೈಸಿ ಕುಟುಂಬ ಸುಮಾರು ನಲವತ್ತು ವರ್ಷಗಳಿಂದ ಹಿಡಿತದಲ್ಲಿ ಇಟ್ಟುಕೊಂಡಿರೋ ಕ್ಷೇತ್ರದಿಂದ ಮತ್ತು ಅರವತ್ತೈದು ಪರ್ಸೆಂಟ್ ಇರೋ ಮುಸ್ಲಿಂ ಬಾಹುಳ್ಯವಿರೋ ಕ್ಷೇತ್ರದಲ್ಲಿ ಮಾಧವಿಲತಾ ಅವರು ಗೆಲುವು ಸಾಧಿಸಲಿದ್ದಾರಾ? ಈ ಬಾರಿ ಓವೈಸಿಗೆ ಜನಗಳು ತಿರಸ್ಕಾರ ಮಾಡಲಿದ್ದಾರಾ ಎಂದು ಕಾದು ನೋಡಬೇಕಾಗಿದೆ.
ಸ್ನೇಹಿತರೆ, ಇನ್ನು ಓವೈಸಿ ಅವರ ಕುಟುಂಬ ಸುಮಾರು ನಲವತ್ತು ವರ್ಷಗಳಿಂದ ಹೈದರಾಬಾದ್ ಸಿಟಿಯಲ್ಲಿ ಅಧಿಕಾರ ಮಾಡುತ್ತಾ ಬಂದಿದೆ. ಕಳೆದ ಚುನಾವಣೆಯಲ್ಲಿ ಓವೈಸಿ ಅವರು ಸುಮಾರು ಮೂರು ಲಕ್ಷ ಅಂತರ ಮತಗಳಿಂದ ಗೆಲುವು ಸಾಧಿಸಿದ್ದರು. ಸೋಲೆ ಕಾಣದ ಓವೈಸಿಯನ್ನು ಹೇಗಾದರೂ ಮಾಡಿ ಸೋಲಿಸೋದಕ್ಕೆ ನಿಂತಿರುವ ಬಿಜೆಪಿಯವರು ಹಲವು ಲೆಕ್ಕಾಚಾರ ಹಾಕಿ ಮಾಧವಿಲತಾ ಅವರಿಗೆ ಟಿಕೆಟ್ ನೀಡಿದ್ದಾರೆ. ಇನ್ನು ಮಾಧವಿಲತಾ ಅವರು ಗೆಲುವು ಸಾಧಿಸುತ್ತಾರಾ ಎಂಬುದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿಗಳು ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.